ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಬನ್ನಾರಾಯಣ ಮಹಾಲಕ್ಷ್ಮೀ ದೇವಿ ನಮಸ್ತುತೆ. ಅರಿವಿಗೆ ಶರಣಂದೆ, ಗುರುಗೂ ಶರಣಂದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣಂದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸು. ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನೋ ಅಭಿಮಾನಿ ದೇವ್ರಿಗೆ ಗೊತ್ತು. ನಮಸ್ಕಾರ ಎಲ್ಲರಿಗೂ. ಧನುಸು ರಾಶಿಗೆ ಭಯಂಕರ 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 ರಾಜಯೋಗವನ್ನು ಕೊಡ್ತಾ ಇದ್ದಾನೆ ಗುರು. ರಾಶಿಯನ್ನು ನೋಡ್ತಾ ಇದ್ದಾನೆ, ಅಪಾರವಾದ ಕೀರ್ತಿ, ಸಕಲ ಸಂಪತ್ತು, ಐಶ್ವರ್ಯವನ್ನು ಕೊಡ್ತಾ ಇದ್ದಾನೆ ಧನುಸು ರಾಶಿಗೆ. ನೀವು ನಿಮ್ಮ ಮನೆಯಲ್ಲಿ ಗುರುಗ್ರಹದ ಒಂದು ಬಹಳ ವಿಶೇಷವಾದ ಕಲ್ಲನ್ನು ನಿಮ್ಮ ಮನೆಯಲ್ಲಿ ಯೂಸ್ ಮಾಡಿ ಅಷ್ಟು ಐಶ್ವರ್ಯವನ್ನು ಕೊಡ್ತಾ ಇದ್ದಾನೆ. ಅದರ ಜೊತೆಗೆ ನೀವು ಫೈನಾನ್ಸ್ಗಾಗಿ ಈ ಬಾಲನ್ನು ಕೊಡ್ತಾ ಇದ್ದೀನಿ, ಇದನ್ನು ಸಖತ್ತು ಯೂಸ್ ಮಾಡಿ. ಇವೆರಡನ್ನೂ ಕೂಡ ನೀವು ಯೂಸ್ ಮಾಡಿದ್ರೆ ನಿಮಗೆ ಧನುಸು ರಾಶಿಯವರಿಗೆ ಏನೆಲ್ಲ ಇದೆ ಬಹಳ ವಿಶೇಷವಾಗಿ ಸೂರ್ಯನ ನಕ್ಷತ್ರದಲ್ಲಿ ಯಾರು ಹುಟ್ಟಿರ, ಕುತ್ತಿಗೆ ಉತ್ತರಾಷಾಢ ನಕ್ಷತ್ರದಲ್ಲಿ ಹುಟ್ಟಿದ್ರ 100%. ಅದೇ ಥರ ಭರಣಿ ಪೂರ್ವಾಷಾಢ ನಕ್ಷತ್ರದಲ್ಲಿ ಯಾರು ಹುಟ್ಟಿದ್ರ, ಮೂಲ ನಕ್ಷತ್ರದಲ್ಲಿ ಯಾರು ಹುಟ್ಟಿರ, ಈ ಮೂರು ನಕ್ಷತ್ರದವರೆಗೂ ಕೂಡ ನಿಮಗೆ ಸಕಲ ಸಂಪತ್ತು ಐಶ್ವರ್ಯ ಕೊಡ್ತಾ ಇದೆ. ಅದರಲ್ಲಿ ರಾಶಿಗೆ ಶನಿ ದೃಷ್ಟಿ ಬೀಳೋದ್ರಿಂದ ನೀವು ಈ ಕಲ್ಲನ್ನು ನೀವು ಯೂಸ್ ಮಾಡಿದ್ರೆ ಖಂಡಿತ ಅಲ್ಲಿ ಕೂಡ ಭಗವಂತ ನಿಮ್ಮನ್ನು ತುಂಬ ಚೆನ್ನಾಗಿಟ್ಟಿರ್ತಾನೆ. ಈ ಕಲ್ಲನ್ನು ಯೂಸ್ ಮಾಡಿ ನೋಡಿ ನಿಮಗೆ ಹೆಂಗೆ ದುಡ್ಡು ಬರುತ್ತೆ. ಲಕ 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 ಜಿಂಗ ಲಕ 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 ಬರ್ರ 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 ಅಂತ ಬರ್ತಾ ಇರುತ್ತೆ ದುಡ್ಡು, ಸಿಕ್ಕಾಪಟ್ಟೆ ಬರ್ತೈತೆ. ಈ ವಾರ ಬಂಪರ್ ಬೆಳೆ ಧನುಸು ರಾಶಿಗೆ ಇದೆ. ಧನುಸು ರಾಶಿಯ ಹಬ್ಬ 100% ನಿಮಗೆ ಮಾತ್ರ ವರಮಹಾಲಕ್ಷ್ಮಿ ಹಬ್ಬ ಮುಗ್ದಿರ್ಬೋದು. ಈ ವಾರ ಪೂರ್ತಿ ವರಮಹಾಲಕ್ಷ್ಮಿ ಹಬ್ಬ ನಿಮಗೆ ತಾಂಡವಾಡ್ತಿದ್ದಾರೆ. ನಿಮ್ಮ ರಾಶಿಗೆ ಕುಬೇರಗ್ರಹ ದೃಷ್ಟಿಗಳು ಬೀಳ್ತಿದ್ದಾವೆ. ನಿಮ್ಮ ರಾಶಿಗೆ ಲಾಭಸ್ಥಾನದಲ್ಲಿ ಯಾರಪ್ಪ ಅಂದರೆ ಕುಜಗ್ರಹ ತಾಂಡವಾಡ್ತಾ ಇದ್ದಾನೆ. ಕುಜಗ್ರಹ ನಿಮಗೆ ವಯಸ್ಸು ತುಲಾ ರಾಶಿಲಿದ್ದು ಧನುಸ್ಥಾನ ಉಚ್ಚ ಸ್ಥಾನವನ್ನು ನೋಡ್ತಿದ್ದಾನೆ. ನಿಮಗೆ back to back back to back ಯೋಗ ಇದೆ. ಹೆಂಗಿದೆ ಅಂದರೆ ಧನುಸು ರಾಶಿಗೆ ರಾಶಿ ದೃಷ್ಟಿ, ಗುರುಗ್ರಹ ದೃಷ್ಟಿ, ರಾಶಿ ಶನಿಗ್ರಹ ದೃಷ್ಟಿ, ರಾಶಿಗೆ ಎರಡನೇ ಮನೆ ಕುಜಗ್ರಹ ದೃಷ್ಟಿ, ರಾಶಿಗೆ ಮೂರನೇ ಮನೆ ದೃಷ್ಟಿಗೆ ಕುಂಭರಾಶಿಗೆ ಗುರುಗ್ರಹ ದೃಷ್ಟಿ. ಯಪ್ಪ, ಬ್ಯಾಕ್ ಟು ಬ್ಯಾಕ್ ಗ್ರಹಗಳು ಕಂಟಿನ್ಯೂಸ್ ಆಗಿದ್ದಾವೆ. 6/6 6/6 ಹೊಡಿತಾ ಇದ್ರೆ ನಿಮ್ಮ ಧನುಸು ರಾಶಿ ಭಯಂಕರ ರಾಜಯೋಗ. ಅದರಲ್ಲೂ ಕೂಡ ಶುಕ್ರಗ್ರಹ ನಿಮಗೆ simha ರಾಶಿಯಲ್ಲಿ ತಾಂಡವಾಡ್ತಾ ಇದ್ದಾನೆ. ಶುಕ್ರಗ್ರಹ ಅದು ಕೇತು ಗ್ರಹ ಜೊತೆಲಿ ಆಡ್ತಾ ಇದ್ದಾನೆ. ಅದು ನಿಮಗೆ ಹೆಂಗಂದ್ರೆ ದುಡ್ಡನ್ನ ಕೊಡ್ತಾ ಹೋಗ್ತಾ ಇದ್ದಾನೆ 100%. ಅಷ್ಟು ದುಡ್ಡು ಯೋಗವನ್ನು ಕೊಡೋದ್ರಿಂದ ನಿಮಗೆ ಬೆನಿಫಿಟ್ ಮೇಲೆ ಬೆನಿಫಿಟ್ ಸಿಗ್ತಾ ಇದೆ. ಈ ಸರಿ ಖಂಡಿತ ಕೂಡ ನಿಮಗೆ ಬುಧಗ್ರಹ ನಿಮಗೆ ಸ್ಟ್ರಾಂಗ್ ಆಗಿದ್ದಾನೆ. ನಿಮಗೆ ಅವನು ಸ್ವಂತ ಮನೆ ಉಚ್ಚ ಸ್ಥಾನದಲ್ಲಿದ್ದಾನೆ, kanya ರಾಶಿಯಲ್ಲಿದ್ದಾನೆ, ಅದು ಸೂರ್ಯನ ಜೊತೆಲಿದ್ದಾನೆ. ಯಪ್ಪ, 11ನೇ ಮೇಲೆ ಕುಜಗ್ರಹ ಇದ್ದಾನೆ. ನಿಮ್ಮ ಲೈಫಲ್ಲಿ ನೀವು ಈ ವಾರ ದೇವ್ರ ಪೂಜೆನೇ ಮಾಡಿಬಿಡಿ, ಅಷ್ಟು ಕೊಟ್ಟದಿಷ್ಟರಾಗ್ತೀರಾ, ಅಷ್ಟು ಯೋಗ ಇದೆ. ನಿಮ್ಗೆ ಇಷ್ಟ ಇದ್ದು ಪೂಜೆ ಮಾಡೋಗಿದ್ರೆ ಮಾಡಿ. 100% ಈ ವಾರ ನಿಮಗೆ ಹೊಸ ಬಟ್ಟೆ, ಹೊಸ ಕಾರು, ಹೊಸ ಮೊಬೈಲು, ಹೊಸದು ಹೊಸದು ಹೊಸದು, ಹೊಸ ಯೋಚನೆ, ಹೊಸದನ್ನು ಪರ್ಚೇಸ್ ಮಾಡೇ ಮಾಡ್ತೀರ. ಅಂಥ ರಾಶಿಗೆ ಧನುಸು ರಾಶಿಗೆ ಈ ಖಂಡಿತ ಅಲ್ಲಿ ಕೂಡ ಧನುಸು ರಾಶಿಯವರು ಬೇಕು ಅಂತ ನೀವು ಚೆಕ್ ಮಾಡಿ ನೋಡಿ. ಯಾವ್ದಾದ್ರು ಶೇರ್ ಮಾರ್ಕೆಟ್ ಮೇಲೆ ದುಡ್ಡು ಹಾಕಿ ಡಬಲ್ ಆಗುತ್ತೆ. ನೀವು ಬೇಕು ಅಂದರೆ ರೈತರಾಗಿದ್ದರೆ ಎಲ್ಲರೂ ಬೋರಲ್ಲಿ ಹಾಕಿ ನೀರು ಬಂದ್ಬಿಡುತ್ತೆ. 100% ಸುಮ್ಮನೆ ಲವ್ ಹೇಳಿ ಲವ್ ಸಕ್ಸಸ್ ಆಗುತ್ತೆ. 100% ಮಕ್ಕಳಿಲ್ವಾ, ಮಕ್ಕಳು ಟ್ರೈ ಮಾಡಿ ಮಕ್ಕಳಾಗುತ್ತೆ.
ನಿಮಗೆ ಇಂಥ ಯೋಗ ಇನ್ಯಾವಾಗ ಸಿಗುತ್ತೆ ಗೊತ್ತಿಲ್ಲ. ಏಳೇಳು ಜನ್ಮದ ಯೋಗ ಧನುಸು ರಾಶಿಗಿದೆ. 7 ಜನ್ಮದ ತಪಸ್ಸಿನ ಫಲದ ಯೋಗವನ್ನು ನೀವು ಪಡ್ಕೊಳ್ಳಿ, ರಿಚ್ ಆಗಿ ಒಳ್ಳೇದಾಗಲಿ. ನೀವು 100% 7 ವಾರನೂ ಏಳೇಳು ಕಲರ್ ಬಟ್ಟೆ ಹಾಕ್ರಿ. ನೀವು ಏಳೇಳು ಕಲರ್ ಬಟ್ಟೆ ಹಾಕಿ ನಿಮ್ಮ ಲೈಫಲ್ಲಿ ತುಂಬ ಕ್ಲಿಯರ್ ಆಗುತ್ತೆ. 7 ವಾರನೂ ಕೂಡ 7 ಥರದ ಟಿಫನ್ ತಿನ್ನಿ. ಇವತ್ತು ತಿಂದಿದ್ದು ನಾಳೆ ತಿನ್ಬೇಡಿ, ನಾಳೆ ತಿಂದಿದ್ದು ನಾಳೆ ತಿನ್ಬೇಡಿ. ಅಂಥ ಯೋಗ ಖಂಡಿತ ಕೂಡ ನಿಮಗಿರೋಂಥ ಧನುಸು ರಾಶಿ ಇರೋಂಥ ಮಳೆ ಬೆಳೆ ಎಲ್ಲ ಸುಖವಾಗಿ ಬರ್ತಾಯಿದೆ ಈ ವರ್ಷ. ಈ ವಾರದಲ್ಲಿ ಮಳೆ ಬೆಳೆ ಅಂತೂ ಭಯಂಕರವಾದ ಯೋಗ ಇರುತ್ತೆ. ನಿಮ್ಗೆ ಅಂಥ ಯೋಗದ ಫಲವನ್ನು ನೀವು ಭಯಂಕರದೆ ಹೆಚ್ಚು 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 ಹೊಸಬ್ರನ್ನ ಪರಿಚಯ ಮಾಡ್ಕೊಳ್ಳಿ. ಒಬ್ಬರ ಜೊತೆಲೇ ನೀವು ಟೈ ಅಪ್ ಮಾಡಿ ಸುತ್ತಬೇಡಿ. 100% ಅವ್ನು ಬಿಟ್ಟರೆ ಬೇರೆ ಗತಿ ಇಲ್ಲ, ಅದು ಬಿಟ್ಟರೆ ಇಲ್ಲ, ಎಲ್ಲರ ಜೊತೆಲಿ ಬೆರೀರಿ. ನಿಮಗೆ ನೋಡಿ ದುಡ್ಡು ಅನ್ನೋದು ಹುಡುಕೇ ಬರುತ್ತೆ. ಖಂಡಿತಲ್ಲೂ ಕೂಡ ನಿಮಗಿರೋ ಯೋಗ ಯಾವ ರಾಶಿಗೂ ಇಲ್ಲ ರೀ. ಅಂಥ ಒಂದು ರಾಶಿಗೆ ಹುಟ್ಟಿದ್ರ ಈ ರಾಶಿ ಫಲವನ್ನು ನೀವು ಪಡ್ಕೊಳ್ಳಿ. ನೀವು ತುಂಬ ಚೆನ್ನಾಗಿದೆ. ನಿಮಗೆ ಏನಾದ್ರು ಯೋಗ ಬೇಕು ಅಂದರೆ, ತುಂಬ ದೊಡ್ಡ ಯೋಗ ಬೇಕಂದರೆ ನಿಮ್ಮ ಕೈಲಿ ಆದರೆ ಆಲಂಗುಡಿ ಗುರು ಟೆಂಪಲ್ಲು, ತಿರುನಲ್ಲಾರ್ ಶನೇಶ್ವರ, ಬುಧಗ್ರಹ ಟೆಂಪಲ್ಲು, ಕುಜಗ್ರಹ ಟೆಂಪಲ್ನ ದರ್ಶನ ಮಾಡಿ. ಸಖತ್ ನಿಮ್ಮ ಕೈಲಾದರೆ ನವಗ್ರಹಗಳು ಅಷ್ಟು ದರ್ಶನ ಮಾಡಿ. 9 ನವಗ್ರಹನೂ ಕೂಡ ಧನುಸು ರಾಶಿಗೆ ಆಶೀರ್ವಾದ ಮಾಡ್ತಿದ್ದಾರೆ. ಈ ವಾರ ಧನುಸು ರಾಶಿಗೆ ಸೂಪರೋ ಸೂಪರು, ಅದ್ಭುತವಾದ ರಾಶಿ ಧನುಸು ರಾಶಿ. ಯಾರೆಲ್ಲ ನಿಮ್ಮ ಮಕ್ಕಳಿಗೆ ನೇಮನ್ನು ಇಡಬೇಕು ಅಂತ ಹೇಳಿದ್ರೆ ಖಂಡಿತ ಕೂಡ ನೇಮ್ ಇಡೋಕ್ಕೆ ನಮ್ಮ ಸಂಸ್ಥೆಗೆ ಫೋನ್ ಮಾಡಿ. ನಿಮ್ಮ ಮಕ್ಕಳಿಗೆ ನೇಮ್ ಇಡೋಕ್ಕೆ ಅದೇ ಥರ ಸಂಸ್ಥೆ ನಂಬರ್ಗೆ ಫೋನ್ ಇಡೋಕ್ಕೆ ಫೋನ್ ಮಾಡಿ. ನಿಮ್ಮ ಮೊಬೈಲ್ ನಂಬರ್ ಸರಿ ಇದೆಯಾ ಇಲ್ವೋ ಅದನ್ನು ತಗೊಳಕ್ಕೆ ಫೋನ್ ಮಾಡಿ, ನಾವು ಒಳ್ಳೆ ನಂಬರ್ ಕೊಡ್ತೀವಿ. ಗಾಡಿ ನಂಬರ್ ಚೆನ್ನಾಗಿದೆಯಾ ಇಲ್ವೋ ಅದನ್ನು ತಗೊಳಕ್ಕೆ ಫೋನ್ ಮಾಡಿ. ವೆಹಿಕಲ್ ನಂಬರ್ ಸರಿ ಇದೆಯಾ ಇಲ್ವೋ ಚೆಕ್ ಮಾಡೋಕ್ಕೆ ಫೋನ್ ಮಾಡಿ. ಯಾವ ಗಳಿಗೆಯಲ್ಲಿ ತಗೋಬೇಕಂತ ಯೋಗಕ್ಕೆ ಫಾಲೋ ಮಾಡಿ. ನಿಮ್ಮ ಮಕ್ಕಳು ರಾಜಯೋಗದ ಮಕ್ಕಳು ಹುಟ್ಟಿಲ್ಲ, ನಿಮಗೆ ಬಡತನ ಕಾಡ್ತಿದೆ, ನಿಮ್ಮ ತಾತ ಮುತ್ತಾತ ನಿಮ್ಮ ಅಪ್ಪ ನೀವು ಎಲ್ಲ ಕಷ್ಟದಲ್ಲಿ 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 ಬೀಳ್ತಾ ಇದ್ರ. ಎಲ್ಲ ಗ್ರಹಗಳೇ ನಿಮ್ಮನ್ನು ಕಾಪಾಡೋದು ದೇವರ. ಆಮೇಲೆ ಗ್ರಹಗಳಿಂದ ನಿಮ್ಗೆ ಯೋಗ ಬರಬೇಕಂದ್ರೆ ಹುಟ್ಟಬೇಕಾದ್ರೆ ಮಕ್ಕಳಿಗೆ ಬುಧಗ್ರಹ ಎಲ್ಲಿರಬೇಕು, ಗುರುಗ್ರಹ ಎಲ್ಲಿರಬೇಕು, ಶನಿಗ್ರಹ ಎಲ್ಲಿರಬೇಕು, ರಾಹು ಕೇತು ಎಲ್ಲಿರಬೇಕು, ಕುಜಗ್ರಹನ ಎಲ್ಲಿರಬೇಕು, ಸೂರ್ಯ ಎಲ್ಲಿರಬೇಕು, ಇವರೆಲ್ಲರೂ ಕೂಡ 9 ಗ್ರಹಗಳು ಕೂಡ ಇರೋ ಜಾಗದಲ್ಲಿದ್ದರೆ ರಾಜಯೋಗವನ್ನು ಕೊಡ್ತಾರೆ. ಯಾವ ರಾಜಯೋಗದಲ್ಲಿ ಮಗು ಹುಟ್ಟಿರೋ ರಾಜಯೋಗ ಬರುತ್ತೆ, ಅಂಥ ರಾಜಯೋಗದ ಮುಹೂರ್ತ ಬೇಕಂದರೆ ಆರ್ಯವರ್ಧನ ಸಂಸ್ಥೆಗೆ, ಆರ್ಯವರ್ಧನ ಆಫೀಸಿಗೆ ನೀವು ಕಾಣ್ತಿರೋ ತಳ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ. ನೀವು ಯಾವುದೇ ಊರಲ್ಲಿರಲಿ, ನಿಮಗೆ ವಾಟ್ಸಪ್ಪಲ್ಲಿ ಇಂಥ ಟೈಮಲ್ಲಿ ಮಗು ಹುಟ್ಟರೆ ಇಂಥ ರಾಜಯೋಗ ಬರುತ್ತೆ. ನಿಮ್ಮ ಮನೆಗೆ ನಿಮಗೆ ರಾಜಯೋಗ ಜಾತಕವನ್ನು ಈ ದೇಶದ ಪ್ರೈಮ್ ಮಿನಿಸ್ಟರ್ ಜಾತಕ ಬೇಕಾ, ಈ ದೇಶದಲ್ಲಿ IAS officer, IPS officer, ಒಂದು ದೊಡ್ಡ ಕಂಪ್ನಿ ಓನರ್ ಆಗಬೇಕಾ, ಅಂಥ ಟೈಮಲ್ಲಿ ಅಂಥ ಗ್ರಹಗಳು ಏನೆಲ್ಲ ಫಲ ಕೊಡ್ತೀರ, ಅಂಥ ಟೈಮಿನ ಮುಹೂರ್ತನ ನಮ್ಮಲ್ಲಿ ಸಿಗೋದ್ರಿಂದ ನೀವು ಫೋನ್ ಮಾಡಿ ಆ ಮುಹೂರ್ತದ ಟೈಮನ್ನ ಟಕ್ ಅಂತ ಕೊಡ್ತೀನಿ. ಖಂಡಿತ ಕೂಡ ಆ ಟೈಮಲ್ಲಿ ಮಗು ಹುಟ್ಟಿದ್ರೆ ರಾಜಯೋಗ ಬರುತ್ತೆ. ಯಾವ ಗಳಿಗೆಯಲ್ಲಿ ಹೊಸ ಮನೆಗೆ ಹೋದರೆ ಯೋಗ ಬರುತ್ತೆ. ಎಲ್ಲ ಮುಹೂರ್ತನೂ ಕೂಡ ನಮ್ಮಲ್ಲಿ ಸಿಗುತ್ತೆ. ನೀವು ಒಂದೇ ಕೆಲಸ ಮಾಡಬೇಕಾದ್ರೆ ಕರೆ ಮಾಡಿ, ನಮ್ಮ ಜೊತೆ ಮಾತನಾಡಿ, ನಿಮ್ಮ ಕಷ್ಟವನ್ನು ಹೋಗಲಾಡಿಸಿ. ನಾನು ಸದಾ ನಿಮ್ಮ ಜೊತೆ ಇರ್ತೀನಿ. ಇಷ್ಟ ತನಕ ನನ್ನ ಕಾರ್ಯಕ್ರಮ ನೋಡಿದ್ರೆ ನನ್ನ ಬ್ರಹ್ಮ ನನ್ನ ಭದ್ರಕಾಳಿ 9 ಕೂಡ ಅಷ್ಟೈಶ್ವರ್ಯ ಕೊಡಲಿ ಅಂತೇಳಿ ಕೈ ಮುಗಿತೀನಿ. ನಮಸ್ಕಾರ.